Hello hi ಎಲ್ರಿಗೂ ನಮಸ್ಕಾರ. ಫೇಸ್ಬುಕ್ನಲ್ಲಿ ನವೀನ್ ಗೌಡ ಎನ್ನುವಂತಹ ಒಂದು ಫೇಸ್ಬುಕ್ ಖಾತೆ ಇದೆ. ಈ ಒಂದು ಖಾತೆಯ ವಿರುದ್ಧ ಇವತ್ತು ಪ್ರಕರಣ ದಾಖಲಾಗಿರುವಂಥದ್ದು. ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತ ಕೇಳಿದರೆ, ಇಡೀ ರಾಜ್ಯವನ್ನೇ ಸಂಚಲನ ಮಾಡಿದಂತಹ ಬೆಂಗಳೂರಿನ ಇಬ್ಬರು ವಕೀಲರ ಒಂದು ಪತ್ರ ಸಾಮಾಜಿಕ ಜಾಲತಾಣ ಅಂತ ಮಾತ್ರ ಅಲ್ಲ, ಇಡೀ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಎಸ್ ಪಿಗೆ ಮುಟ್ಟುವಂತೆಯೂ ಆ ಒಂದು ಪತ್ರ ವೈರಲ್ ಆಗಿತ್ತು. ಮಾತ್ರವಲ್ಲ, ತಾನು ಧರ್ಮಸ್ಥಳದಲ್ಲಿ ಹೂತು ಹಾಕಿದ್ದ ಹಲವು ಏನು ಕೊಲೆ ಪ್ರಕರಣಗಳದ್ದು ಇರ್ಬೋದು ಅಥವಾ ಇನ್ನಿತರ ಪ್ರಕರಣಗಳ ಶವಗಳನ್ನು ಹೂತು ಹಾಕಿದ ವಿಚಾರದ ಬಗ್ಗೆ ನಾನು ಶರಣಾಗ್ತೇನೆ, ನಾನು ಪೊಲೀಸರ ಮುಂದೆ ಶರಣಾಗ್ತೇನೆ ಅಂತ ಹೇಳಿಕೊಂಡಂತಹ ಒಂದು ಪತ್ರ ವೈರಲ್ ಆಗಿತ್ತು. ಆ ಒಂದು ಪತ್ರ ವೈರಲ್ ಆದ ನಂತರ ಎಸ್ ಪಿ ಅವರು ಪ್ರತಿಕ್ರಿಯೆಯನ್ನು ಕೂಡ ನೀಡಿದರು. ಓಕೆ, ಶರಣಾಗ್ತಾ ಇದ್ದರೆ ಕಾನೂನು ವ್ಯವಸ್ಥೆ ಅಡಿಯಲ್ಲಿ ಅವರಿಗೆ ಎಲ್ಲ ರೀತಿಯ ಏನು ಬೆಂಬಲವನ್ನು ಕೊಡ್ತೇವೆ ಅಥವಾ ಸಪೋರ್ಟನ್ನು ಮಾಡ್ತೇವೆ, ಏನು ಅವರಿಗೆ ಅವರ ಜೀವಕ್ಕೆ ಯಾವುದೇ ಅಪಾಯ ಬರದಂತೆ ನಾವು ಏನು ಬೆಂಬಲವನ್ನು ಕೊಡ್ತೇವೆ ಅಂತ ಅವರಿಗೆ ಹೇಳಿದರು. ಸೊ ಆ ಒಂದು ನ ವಿಚಾರದ ನಂತರ ಅದು ತಣ್ಣಗಾಗಿತ್ತು. ಏನಾಗಿದೆ ಏನಾಗ್ತಾ ಇದೆ ಗೊತ್ತಿಲ್ಲ. ಆದರೆ ನವೀನ್ ಗೌಡ ಎನ್ನುವಂತಹ ಒಂದು ಫೇಸ್ಬುಕ್ ಖಾತೆಯಿಂದ ಆ ಒಂದು ಇಬ್ಬರು ವಕೀಲರ ಮೇಲೆ ಮಾನಹಾನಿ ನಡ್ ನಡೀತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮೊಕದ್ದಮೆ ದಾಖಲಾಗ್ತಾ ಇದೆ. ಅಂದರೆ ಈ ಒಂದು ನವೀನ್ ಗೌಡ ಯಾರು ಅಂತ ಕೇಳಿದರೆ, ನಾವು ಸೌಜನ್ಯ ಹೋರಾಟದಲ್ಲಿ ಯಾರೆಲ್ಲ ಹೋರಾಟವನ್ನು ಮಾಡ್ತಾ ಇದ್ದಾರೆ ಅಥವಾ ಫೇಸ್ಬುಕ್ನಲ್ಲಿ ಈ ಒಂದು ವಿಚಾರವನ್ನು ಶೇರ್ ಮಾಡ್ತಾ ಇದ್ದಾರೆ ಅಥವಾ ಇನ್ನಿತರ ಯಾವುದೇ ಪ್ರ ಏನು ಭಾಷಣ ವೇದಿಕೆಯಲ್ಲಿ ಭಾಷಣ ಮಾಡ್ತಾ ಇದ್ದಾರೆ, ಪ್ರತ್ಯೇಕವಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು ಅಥವಾ ಗಿರೀಶ್ ಮಟ್ಟಣ್ಣ ಇರ್ಬೋದು, ಜಯಂತ್ ಟಿ ಇರ್ಬೋದು, ಪ್ರಸನ್ನ ರವಿ ಇರ್ಬೋದು, ತಮ್ಮಣ್ಣ ಶೆಟ್ಟಿ ಇರ್ಬೋದು, ಇಂತಹ ವ್ಯಕ್ತಿಗಳ ತೇಜೋವಧೆ ಮಾಡ್ತಾ ಇದ್ದಂತಹ ಒಂದು ಅಕೌಂಟ್ ಅದು ನವೀನ್ ಗೌಡ ಅನ್ನುವಂತಹ ಒಂದು ಅಕೌಂಟು. ಇದು ಇವತ್ತು ನಿನ್ನೆ ನಡೀತಾ ಇರುವಂತಹ ವಿಚಾರ ಅಲ್ಲ. ತೇಜೋವಧೆ ಅನ್ನುವಂಥದ್ದು ಬಹಳಷ್ಟು ವರ್ಷಗಳಿಂದ ಇಂತಹ ತೇಜೋವಧೆಗಳು ಆ ಒಂದು ಅಕೌಂಟ್ನಿಂದ ನಡೀತಾ ಇದೆ. ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯ ಆಧಾರಗಳು ಆ ಒಂದು ಅಕೌಂಟ್ನಲ್ಲಿ ಇವತ್ತಿಗೂ ಲಭ್ಯ ಆಗ್ಬೋದು. ಹಲವು ಸ್ಕ್ರೀನ್ಶಾಟ್ಗಳನ್ನು ಬೇಕಾದರೆ ಇಲ್ಲಿ ಇಡ್ತೇನೆ ನೋಡಿ ಒಂದೊಂದಾಗಿ, ಇವಾಗ ಸಿಕ್ಕಿದಂತಹ ಸ್ಕ್ರೀನ್ಶಾಟ್ಗಳು. ಸೊ ಆ ಒಂದು ವ್ಯಕ್ತಿಯ ವಿರುದ್ಧ ತನಿಖೆ ಮಾಡಬೇಕು ಅಂತ ಇವತ್ತು ಏನು ವಾರ್ತೆ ಒಂದು ಇವತ್ತು ಬರ್ತಾ ಇದೆ. ವ್ಯಕ್ತಿಯೋರ್ವ ತನ್ನ ಫೇಸ್ಬುಕ್ ಖಾತೆಯಲ್ಲಿ ವಕೀಲ ಸಮುದಾಯದ ಬಗ್ಗೆ ಕೀಳು ಮಟ್ಟದ ಪದಗಳನ್ನು ಬಳಸಿ ಲಾಯರ್ ಎಂಬ ಪದಕ್ಕೆ ಅವಮಾನ ಮಾಡಿರುವ ಬಗ್ಗೆ ವರದಿಯಾಗಿದೆ. ಶಿವಾನಂದ ಎಂ ವಿ ವಕೀಲರು ಮತ್ತು ಎಂ ಮಂಗಳೂರು ಎಂಬವರ ದೂರಿನಂತೆ ಸಾಮಾಜಿಕ ಜಾಲತಾಣಗಳಲ್ಲೊಂದಾದ ಫೇಸ್ಬುಕ್ನಲ್ಲಿ ನನ್ನ ಖಾತೆಯ ಫ್ರೆಂಡ್ ಲಿಸ್ಟ್ನಲ್ಲಿರುವ ನವೀನ್ ಗೌಡ ಎಂಬಾತನು ಇಪ್ಪತ್ತ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ ಐದರಂದು ವಕೀಲ ಸಮುದಾಯದ ಬಗ್ಗೆ ಬ್ಯಾವರ್ಸಿ ಲಾಯರ್ಗಳು ಎಂದು ಕೆಳಮಟ್ಟದ ಕೀಳು ಪದಗಳನ್ನು ಬಳಸಿ ತನ್ನ ಖಾತೆಯ ಮೂಲಕ ಫೇಸ್ಬುಕ್ನಲ್ಲಿ ಬಿತ್ತರಿಸಿ ಲಾಯರ್ ಎಂಬ ಪದಕ್ಕೆ ಅವಮಾನ ಮಾಡಿರ್ತಾನೆ. ಶಿವಾನಂದರವರು ಸುಮಾರು ಹನ್ನೆರಡು ವರ್ಷಗಳಿಂದ ಮಂಗಳೂರು ಬಿ ಸಿ ರೋಡು, ಬೆಳ್ತಂಗಡಿ ಮತ್ತು ಪುತ್ತೂರು ನ್ಯಾಯಾಲಯದಲ್ಲಿ ವಕೀಲ ವೃತ್ತಿಯನ್ನು ಮಾಡುತ್ತಿದ್ದು, ಭಾರತದ ಕಾನೂನಿನ ನೆಲದ ಹಾಗೂ ಈ ನೆಲದಲ್ಲಿ ಇರುವಂತಹ ಪ್ರತಿಯೊಂದು ವ್ಯಕ್ತಿಯ ಮೇಲೆ ಅಪಾರವಾಗಿ ಗೌರವವನ್ನು ಇಟ್ಟುಕೊಂಡಿರುವಂತಹ ವ್ಯಕ್ತಿಯಾಗಿರ್ತಾರೆ.
ತನ್ನ ಫೇಸ್ಬುಕ್ ಖಾತೆಯ ಫ್ರೆಂಡ್ ಲಿಸ್ಟ್ನಲ್ಲಿರುವ Naveen Gowda lives in Delhi from Dharmasthala Karnataka India ಅಂತ ನಮೂದಿಸಿರುವ ಖಾತೆಯಲ್ಲಿ ಬೆಂಗಳೂರಿನ ಎರಡು ಬ್ಯಾವರ್ಸಿ ಲಾಯರ್ಗಳು ದಕ್ಷಿಣ ಕನ್ನಡವನ್ನು ಮಂಗ ಮಾಡಿ ಸ್ವಲ್ಪ ಹಣ ಮಾಡಬಹುದಾ ಅಂತ ಅನಿಸುತ್ತದೆ ಅಂತ ನ್ಯಾಯ ಎಂದು ನ್ಯಾಯಾಲಯದ ಅಧಿಕಾರಿಗಳಾಗಿರುವ ವಕೀಲರನ್ನು ಬ್ಯಾವರ್ಸಿ ಲಾಯರ್ಗಳು ಎಂಬುದಾಗಿ ವಕೀಲ ಸಮುದಾಯದ ಬಗ್ಗೆ ಕೀಳು ಪದಗಳನ್ನು ಬಳಸಿ ಲಾಯರ್ ಹುದ್ದೆಗೆ ಅವಮಾನ ಮಾಡಿರ್ತಾರೆ. ಇದರಿಂದ ಕಾನೂನಿನ ಮೇಲೆ ಅಪಾರವಾದ ಗೌರವ ಗೌರವವಿರುವ ಹಾಗೂ ನ್ಯಾಯಾಲಯದ ಅಧಿಕಾರಿಗಳೆಂದು ಉಲ್ಲೇಖವಿರುವ ಇಡೀ ವಕೀಲ ಸಮುದಾಯಕ್ಕೆ ಆ ವ್ಯಕ್ತಿಯು ಬಳಸಿದ ಕೀಳುಮಟ್ಟದ ಪದದಿಂದ ನನಗೆ ಮತ್ತು ನನ್ನಂತಹ ಇತರ ವಕೀಲರಿಗೆ ಮತ್ತು ಅವರ ವೃತ್ತಿಘನತೆಗೆ ಮಾಡಿದಂತಹ ಅವಮಾನವಾಗಿರುತ್ತದೆ. ಸೊ ಆದ್ದರಿಂದಾಗಿ ಈ ಒಂದು ಖಾತೆಯಲ್ಲಿರುವಂತಹ ನವೀನ್ ಗೌಡ ಎನ್ನುವಂತಹ ವ್ಯಕ್ತಿಯನ್ನು ತನಿಖೆ ಮಾಡಿ ಈ ಒಂದು ವಿಚಾರದ ಬಗ್ಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಳ್ಬೇಕು ಅಂತ ಆ ಒಂದು ವಕೀಲ ಸ ಏನು ಒಂದು ಶಿವಾನಂದರವರು ಹೇಳಿರ್ತಾರೆ. ಈ ಒಂದು ನವೀನ್ ಗೌಡನ ವಿಚಾರದ ಬಗ್ಗೆ ಸೌಜನ್ಯ ಹೋರಾಟಗಾರರಿಗೆ ಮೊದಲೇ ಗೊತ್ತಿತ್ತು. ಅಂದರೆ ಸೌಜನ್ಯ ಹೋರಾಟಗಾರರನ್ನ ತೇಜೋವಧೆ ಮಾಡಿದವರಲ್ಲಿ ಒಬ್ಬರು, ಅಂದರೆ ಟಾಪ್ ಫೈವ್ ನಂಬರಲ್ಲಿ ಅವರು ಬರ್ತಾರೆ. ಅಂದರೆ ಯಾವತ್ತೂ ಅವರು ಆ ಒಂದು ಅಕೌಂಟನ್ನು ತೇಜೋವಧೆ ಮಾಡೋಕ್ಕೋಸ್ಕರ ಮಾತ್ರ ಉಪಯೋಗಿಸ್ತಾ ಇದ್ದರು. ಸೊ ಇವತ್ತು ಅವರು ಸರ್ಕಾರಿ ವಕೀಲರನ್ನೇ ಈ ಒಂದು ವಿಚಾರಕ್ಕೆ ಬಳಸಿಕೊಂಡು ತಮ್ಮ ಜೀವನವನ್ನೇ ಜೈಲಿನಲ್ಲಿ ಕೊಳೆಯುವಂತಹ ಒಂದು ಪರಿಸ್ಥಿತಿಗೆ ದೂಡ್ತಾರಾ ಎನ್ನುವಂತಹ ವಿಚಾರಗಳು ಇವತ್ತು ನಾವು ಗಂಭೀರವಾಗಿ ಪರಿಗಣಿಸಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ತೇಜೋವಧೆ ಮಾಡಿಕೊಂಡು ಖುಷಿ ಪಡುವವರು ಈ ಒಂದು ನವೀನ್ ಗೌಡ ಎನ್ನುವಂತಹ ಈ ಒಂದು ವ್ಯಕ್ತಿಗೆ ಕಾನೂನಿನ ಬಿಸಿ ಮುಟ್ಟಿದರೆ ನಂತರ ಅವರಿಗೊಂದು ಪಾಠವಾಗಿ ಪರಿಣಮಿಸಲಿಕ್ಕಿದೆ. ಆದರೆ ಈ ಒಂದು ನವೀನ್ ಗೌಡ ಒಬ್ಬನೇ ಖಂಡಿತ ಆಗಿರಲಿಕ್ಕಿಲ್ಲ. ಅವನಿಗೆ ಬೆಂಬಲವಾಗಿ ಆ ಒಂದು ಕ್ಯಾಟಗರಿಯಲ್ಲಿರುವಂತಹ, ಅಂದರೆ ಸೌಜನ್ಯ ಹೋರಾಟವನ್ನು ಎದುರಿಸುವಂತಹ, ವಿರೋಧಿಸುವಂತಹ ಯಾರೆಲ್ಲ ಇದ್ದಾರೆ, ಯಾರೆಲ್ಲ ದೊಡ್ಡ ದೊಡ್ಡ ನಾಯಕರಿದ್ದಾರೆ, ಎಲ್ಲರೂ ಆ ಒಂದು ವ್ಯಕ್ತಿಯನ್ನು ಬಚಾವ್ ಮಾಡಲಿಕ್ಕೆ ಶ್ರಮ ಪಡ್ತಾ ಇರ್ಬೋದು ಖಂಡಿತವಾಗಿ. ಈ ಒಂದು ಬೆಳ್ತಂಗಡಿ ತಾಲೂಕು, ಬೆಳ್ತಂಗಡಿ ಶಾಸಕರು ಅಂತ ಹೇಳುವಾಗಲೇ ಇಂತಹ ಕ್ರಿಮಿಕೀಟಗಳನ್ನು ರಕ್ಷಣೆ ಮಾಡಲಿಕ್ಕೆ ಒಂದು ಮಾಡಲಿಕ್ಕೋಸ್ಕರನೇ ಹುಟ್ಟಿಕೊಂಡಂತಹ ಕೆಲವೊಂದು ಜನ್ಮಗಳು ಅಂತ ಹೇಳ್ಬೋದು. ಸೊ ಅದರಿಂದಾಗಿ ಸೊ ನವೀನ್ ಗೌಡರ ವಿರುದ್ಧ ಗಂಭೀರವಾದಂತಹ ಪ್ರಕರಣವನ್ನು ದಾಖಲಿಸಿ ತನಿಖೆ ಮಾಡಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.